ಮೋದಿ ಸರ್ಕಾರ ಯಾವ ಪರೀಕ್ಷೆಯನ್ನು ನೆಟ್ಟಗೆ ನಡೆಸುತ್ತೆ? ಈ ಪ್ರಶ್ನೆನ ಈಗ ಕೇಳಲೇಬೇಕಾಗಿದೆ. ವೈದ್ಯಕೀಯ ಸೀಟುಗಳಿಗೆ ನಡೆಯುವಂತಹ ನೀಟ್ ಪರೀಕ್ಷೆ ಭಾರಿ ಅಕ್ರಮಗಳ ಮೂಲಕ ದೊಡ್ಡ ವಿವಾದವಾಗಿದೆ. ಪರೀಕ್ಷೆ ಬರೆದಂತಹ 25 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಂತೆಗೆ ಬಿದ್ದಿದ್ದಾರೆ. ಅದ್ರಲ್ಲಿ ಏನು ಸಮಸ್ಯೆನೇ ಆಗಿಲ್ಲ, ಎಲ್ಲ ಅಪಪ್ರಚಾರ ಅಂತ ಇದ್ದಂತೆ ಮೋದಿ ಸರ್ಕಾರದ ಶಿಕ್ಷಣ ಸಚಿವರು ಆಮೇಲೆ ವರಸೆ ಬದಲಿಸಿದ್ದಾರೆ. ಅಕ್ರಮ ಎಸಗಿದವರನ್ನ ಬಿಡೋದಿಲ್ಲ, ಕಠಿಣ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ನೀಟ್ ಇಷ್ಟೆಲ್ಲಾ ಗಲೀಜಾಗಿರುವಾಗ್ಲೇ ಈಗ ಇನ್ನೊಂದು ಪ್ರಮುಖ ಪರೀಕ್ಷೆಯನ್ನು ಕೂಡ ನಡೆಸಿದಂತಹ ಬೆನ್ನಿಗೆ ರದ್ದು ಮಾಡಲಾಗಿದೆ. ಮೊನ್ನೆ ಜೂನ್ 18ರಂದು ದೇಶಾದ್ಯಂತ ನಡೆದಂತಹ UGC net June 2024ರ ಪರೀಕ್ಷೆ ನಡೆದ ಎರಡೇ ದಿನಗಳಲ್ಲಿ ಅದನ್ನ ರದ್ದು ಮಾಡಿರುವಂತಹ ಸುದ್ದಿ ಬಂದಿದೆ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದ್ರೆ NTA UGC net 2024 ಪರೀಕ್ಷೆಯನ್ನ OMR ಅಂದ್ರೆ ಪೆನ್ ಮತ್ತು ಪೇಪರ್ ವಿಧಾನದಲ್ಲಿ ಜೂನ್ 18ರಂದು ದೇಶದ ವಿವಿಧ ನಗರಗಳಲ್ಲಿ ಎರಡು ಹಂತದಲ್ಲಿ ನಡೆಸಿತ್ತು. ಪರೀಕ್ಷೆ ನಡೆದ ಮರುದಿನಾನೇ ಆ ಪರೀಕ್ಷೆ ರದ್ದಾಗಿದೆ ಅಂತ ಕೇಂದ್ರ ಸರ್ಕಾರದಿಂದ ಸೂಚನೆ ಬಂದಿದೆ. UGC net ಅಂದ್ರೆ University Grants Commission National Eligibility Test assistant ಪ್ರೊಫೆಸರ್ಗಳು, junior research ಫೆಲೋಶಿಪ್ಗಳು ಹಾಗೂ PhD ದಾಖಲಾತಿಗಾಗಿ ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂತಹ ಒಂದು ಪ್ರತಿಷ್ಠಿತ ಪರೀಕ್ಷೆ. UGC ನಿಯಮಗಳ ಪ್ರಕಾರ ಈ ಪರೀಕ್ಷೆ ಪಾಸಾದವರು ಮಾತ್ರನೇ ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗಿ ನೇಮಕ ಆಗಬಹುದು. ಸ್ನಾತಕೋತ್ತರ ಪದವಿ ಪಡೆದವರು ಹಾಗೂ ಆ ಪದವಿಗೆ ಸೇರ್ಕೊಂಡವರು ಈ ಪರೀಕ್ಷೆಯನ್ನ ಬರೀಬಹುದು. ಜೂನ್ 19, 2024ರಂದು ವಿಶ್ವವಿದ್ಯಾಲಯ ಅನುದಾನ ಆಯೋಗ ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ UGC ಪರೀಕ್ಷೆಯಲ್ಲಿ ಗೃಹ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರದ ಅಂದ್ರೆ I4C ರಾಷ್ಟ್ರೀಯ ಸೈಬರ್ ಕ್ರೈಮ್ ಥ್ರೆಟ್ ಅನಾಲಿಟಿಕ್ಸ್ ಘಟಕದಿಂದ ಕೆಲವು ಮಾಹಿತಿಗಳನ್ನು ಸ್ವೀಕರಿಸಿದೆ. ಪ್ರಾಥಮಿಕ ವರದಿಗಳ ಪ್ರಕಾರ ಪರೀಕ್ಷೆಯಲ್ಲಿ ಕೆಲವು ರಾಜಿ ಮಾಡಿಕೊಂಡಿರಬಹುದು ಅನ್ನೋದನ್ನ ಸೂಚಿಸಿವೆ. ಪರೀಕ್ಷಾ ಪ್ರಕ್ರಿಯೆ ಅತ್ಯುನ್ನತ ಮಟ್ಟದ ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರ ಶಿಕ್ಷಣ ಸಚಿವಾಲಯ UGC net June 2024ರ ಪರೀಕ್ಷೆಯನ್ನು ರದ್ದುಗೊಳಿಸೋದಕ್ಕೆ ನಿರ್ಧಾರ ಮಾಡಿದೆ. ಹೊಸದಾಗಿ ಪರೀಕ್ಷೆಯನ್ನ ನಡೆಸಲಾಗುವುದು, ಅದಕ್ಕಾಗಿ ಮಾಹಿತಿಯನ್ನು ಪ್ರತ್ಯೇಕವಾಗಿ ಹಂಚಿಕೊಳ್ಬೇಕು. ಇದೇ ಸಂದರ್ಭದಲ್ಲಿ ಈ ವಿಷಯವನ್ನ ಸಮಗ್ರ ತನಿಖೆಗಾಗಿ ಸಿಬಿಐಗೆ ಹಸ್ತಾಂತರಿಸಲಾಗ್ತಾ ಇದೆ ಅಂತ ಕೇಂದ್ರ ಸರ್ಕಾರದ ಪ್ರಕಟಣೆ ತಿಳಿಸಿದೆ. ನೀಟ್ UG ಪ್ರವೇಶ ಪರೀಕ್ಷೆ 2024ಕ್ಕೆ ಸಂಬಂಧಿಸಿದಂತಹ ವಿಷಯದಲ್ಲಿ ಗ್ರೇಸ್ ಅಂಕಗಳಿಗೆ ಸಂಬಂಧಿಸಿದ ಸಮಸ್ಯೆಯನ್ನ ಈಗಾಗಲೇ ಸಂಪೂರ್ಣವಾಗಿ ತಿಳಿಸಲಾಗಿದೆ. ಪಾಟ್ನಾದಲ್ಲಿ ಪರೀಕ್ಷೆ ನಿರ್ವಹಣೆಯಲ್ಲಿ ಅಕ್ರಮಗಳಿಗೆ ಸಂಬಂಧಿಸಿದಂತೆ ಆರ್ಥಿಕ ಅಪರಾಧಗಳ ಘಟಕವು ಬಿಹಾರ ಪೊಲೀಸರಿಂದ ವಿವರವಾದಂತಹ ವರದಿಯನ್ನ ಕೇಳಿದೆ. ಈ ವರದಿ ಬಂದ ನಂತರ ಸರ್ಕಾರ ಮುಂದಿನ ಕ್ರಮವನ್ನು ಕೈಗೊಳ್ಳಲಿದೆ ಅಂತ ಕೇಂದ್ರ ಸರ್ಕಾರದ ಪ್ರಕಟಣೆ ಹೇಳಿದೆ. ಪರೀಕ್ಷೆಗಳ ಪಾರದರ್ಶಕತೆ ಮತ್ತು ವಿದ್ಯಾರ್ಥಿಗಳ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ. ಈ ವಿಷಯದಲ್ಲಿ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆ ಭಾಗಿಯಾಗಿರೋದು ಕಂಡು ಬಂದ್ರೆ ಕಠಿಣ ಕ್ರಮವನ್ನು ಎದುರಿಸಬೇಕಾಗುತ್ತೆ ಅಂತ ಪುನರುಚ್ಚರಿಸಲಾಗಿದೆ ಅನ್ನುವಂಥ ಹೇಳಿಕೆಯು ಕೂಡ ಮೋದಿ ಸರ್ಕಾರದಿಂದ ಬಂದಿದೆ. UGC net ಪರೀಕ್ಷೆಗೆ ನೋಂದಾಯಿತ 11.21 ಲಕ್ಷ ಅಭ್ಯರ್ಥಿಗಳಲ್ಲಿ 81% ಅಂದ್ರೆ ಸುಮಾರು 9 ಲಕ್ಷಕ್ಕೂ ಹೆಚ್ಚು ಮಂದಿ ಮೊನ್ನೆ ದೇಶಾದ್ಯಂತ 317 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರೆ.
ಈಗ ನೋಡಿದ್ರೆ ಈ ಪರೀಕ್ಷೆಯಲ್ಲೂ ಕೂಡ ಅಕ್ರಮ ಆಗಿದೆ ಅಂತ ಸೈಬರ್ ಕ್ರೈಮ್ ವಿಭಾಗದಿಂದ ಮಾಹಿತಿ ಬಂದಿದೆ. ಅದಕ್ಕಾಗಿ ಪರೀಕ್ಷೆಯನ್ನೇ ರದ್ದು ಮಾಡಲಾಗಿದೆ. ಸಿಬಿಐ ತನಿಖೆಗೆ ಆದೇಶಿಸಲಾಗಿದೆ. ಇದು ಯಾವ ರೀತಿಯ ಅವ್ಯವಸ್ಥೆ? ಇದು ಬೇಜವಾಬ್ದಾರಿತನದ, ಕರ್ತವ್ಯ ಲೋಪದ ಪರಮಾವಧಿ ಅಲ್ಲ ಅನ್ನೋದಾದ್ರೆ ಮತ್ತಿನ್ನೇನು? ಮೋದಿ ಸರ್ಕಾರದಡಿ ಒಂದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನೆಟ್ಟಿಗೆ ನಡೆಸುವಂತ ಯೋಗ್ಯತೆ ಇರುವ ಪ್ರಾಧಿಕಾರ ಹಾಗೂ ವ್ಯವಸ್ಥೆ ಇಲ್ಲ ಅಂತ ಆಗ್ಲಿಲ್ವಾ? ಈ ಅಕ್ರಮಕ್ಕೆ ಶಿಕ್ಷಣ ಸಚಿವರನ್ನ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯ ಮುಖ್ಯಸ್ಥರನ್ನ ಹೊಣೆ ಮಾಡ್ಬೇಕಲ್ವಾ? ಯಾವುದೋ ಕೆಳ ಹಂತದ ಅಧಿಕಾರಿಗಳು, ಸಿಬ್ಬಂದಿಗಳ ತಲೆಗೆ ಇದನ್ನ ಹೊರಿಸಿದ್ರೆ ಸಾಕ? ಎಲ್ಲದಕ್ಕಿಂತ ಮುಖ್ಯವಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳ ಭವಿಷ್ಯದ ಪ್ರಶ್ನೆ ಇರುವಾಗ ಪ್ರಧಾನಿ ಮೋದಿ ಈ ಬಗ್ಗೆ ಮಾತಾಡ್ಬೇಕಲ್ವಾ? ಅವ್ರು ಯಾಕೆ ಈ ಬಗ್ಗೆ ತಮ್ಮ ಹೇಳಿಕೆಯನ್ನ ಕೊಡ್ತಾ ಇಲ್ಲ? ವರದಿಯೊಂದರ ಪ್ರಕಾರ ಕಳೆದ ಕೆಲವು ವರ್ಷಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಬಾಧಿತರಾಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 1.1 ಕೋಟಿಗೆ ಹೆಚ್ಚು. ಕಳೆದ 7 ವರ್ಷಗಳಲ್ಲಿ ದೇಶದಲ್ಲಿ ಏನಿಲ್ಲ ಅಂತಂದ್ರು 70 ಪ್ರಶ್ನೆ ಪತ್ರಿಕೆಗಳ ಸೋರಿಕೆಯಾಗಿವೆ. ಈಗ ನೀಟ್ ಹಾಗೂ UGC net ಪರೀಕ್ಷೆಗಳಲ್ಲೇ ಗೋಲ್ಮಾಲ್ ಆಗಿವೆ. ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ? ನಾ ಖಾವುಂಗ ನಾ ಖಾನೆ ದುಂಗ ಅಂತ ಹೇಳಿ ಹೇಳಿನೇ ಈ ಸರ್ಕಾರದಡಿ ನಡೆದಿದ್ದೇನು? ಇಡೀ ದೇಶ ಈ ಪ್ರಶ್ನೆಯನ್ನ ಕೇಳ್ತಾ ಇದೆ. ಆದ್ರೆ ಕೇಳಬೇಕಾದಂಥ ಮೀಡಿಯಾಗಳು ಮಾತ್ರ ಈ ಪ್ರಶ್ನೆಯನ್ನ ಕೇಳ್ತಾ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.